ಇತ್ತೀಚೆಗೆ ಬೈಕ್ ಟ್ಯಾಕ್ಸಿ ಅಪಘಾತಗಳಿಗೆ ಕಾರಣ ಕಾನೂನು ಸುವ್ಯವಸ್ಥೆಯ ನಿರ್ಲಕ್ಷ್ಯ ಬೈಕ್ ಟ್ಯಾಕ್ಸಿ ಕೇಸ್ ಕೋರ್ಟ್ನಲ್ಲಿ ಇದೆ ಅನ್ನೋ ಒಂದೇ ಕಾರಣ ಮುಂದೆ ಇಟ್ಕೊಂಡು ಈ ಕಳ್ಳ ರಾಪಿಡೋ ಕಂಪ್ನಿ ಮಾತ್ರ ಬೇಕಾಬಿಟ್ಟಿಯಾಗಿ ಆನ್ಬೋರ್ಡ್ ಮಾಡಿ ಡ್ರೈವರ್ಗಳನ್ನ ರೋಡ್ಗೆ ಬಿಡ್ತಾ ಇದೆ ಡಿಎಲ್ ಇಲ್ಲದವರಿಗೆ ಗೂಗಲ್ನಲ್ಲಿ ಸಿಗುವ ಡಿಎಲ್ ಡೌನ್ಲೋಡ್ ಮಾಡಿ ಕೆಲಸ ಮಾಡಲು ಅನುವು ಮಾಡಿ ಕೊಡ್ತಾ ಇದ್ದಾರೆ ಯಾರದೋ ಡಿಎಲ್ ಯಾರದೋ ಬೈಕ್ ಇನ್ನು ಕೆಲವರಿಗೆ ಟ್ರಾಫಿಕ್ ನಲ್ಲಿ ಬೈಕ್ ಓಡಿಸೋ ಅನುಭವ ಕೂಡ ಇರಲ್ಲ ಹಾಗೇನೆ ಇನ್ನು ಕೆಲವರು ಮದ್ಯಪಾನ ಮಾಡಿ ಪಿಕಪ್ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು ದಯಮಾಡಿ ಈ ಕಳ್ಳ ರಾಪಿಡೋ ಬೈಕ್ ಟ್ಯಾಕ್ಸಿ ಕಂಪನಿಯಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಗಳ ಪ್ರೊಫೈಲ್ಗಳನ್ನ ಒಂದು ಸಾರಿ ಚೆಕ್ ಮಾಡಿ ಅವರ ಅಸ್ತಲಿ ನಾಟಕ ಗೊತ್ತಾಗುತ್ತೆ ಹೌದು ಇಂಥವರ ವಿರುದ್ಧ ಬೆಂಗಳೂರು ಪೊಲೀಸರು ಸೂಕ್ತ ಕ್ರಮ ಜರುಗಿಸಿ ಮುಂದೆ ಆಗುವ ಅನಾಹುತಗಳನ್ನ ತಾತ್ತೈಸಿ